ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನರಕ ಚತುರ್ದಶಿ ದಿನ ಮಾಡುವಂಥ ಪೂಜಾ ವಿಧಾನವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ಎಣ್ಣೆ ಸ್ನಾನ ಅಥವಾ ಅಭ್ಯಂಗ ಸ್ನಾನ ಯಾವ ವಿಧಾನದಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು, ಪುಟ್ಟ ಪುಟ್ಟ ಮಕ್ಕಳಿಗೆ ಯಾವ ರೀತಿ ಎಣ್ಣೆ ಸ್ನಾನವನ್ನು ಮಾಡಿಸೋದು, ಎಣ್ಣೆ ಹಚ್ಚೋದು, ದೃಷ್ಟಿ ತೆಗೆಯೋದು, ಈ ದಿನದ ವಿಶೇಷತೆ, ಲಕ್ಷ್ಮೀ ಪೂಜೆ ವಿಧಾನ ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಅಕ್ಟೋಬರ್ 19ನೇ ತಾರೀಕು ಮಧ್ಯಾಹ್ನ 1:50ಕ್ಕೆ ಚತುರ್ದಶಿ ತಿಥಿ ಪ್ರಾರಂಭ ಆಗುತ್ತೆ. 20ನೇ ತಾರೀಕು ಮಧ್ಯಾಹ್ನ 3:40ಕ್ಕೆ ಮುಕ್ತಾಯ ಆಗುತ್ತೆ. ಎಣ್ಣೆ ಸ್ನಾನಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಬನ್ನಿ ಅದನ್ನು ಕೂಡ ತಿಳಿಸ್ತೀನಿ. ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ಮೈಗೆಲ್ಲ ಹಚ್ಕೋಬೇಕು. ಮತ್ತು ಈ ಉತ್ತರಾಣಿ ಗಿಡ ಅಂತ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಸಿಟಿ ಕಡೆ ಸಿಗೋದು ಸ್ವಲ್ಪ ಕಷ್ಟ ಆಗ್ಬೋದು. ಹಳ್ಳಿಗಾಡಿನಲ್ಲಿರುವಂಥವ್ರಿಗೆ ಇದರ ಪರಿಚಯ ಚೆನ್ನಾಗೇ ಇರುತ್ತೆ. ಉತ್ತರಾಣಿ ಗಿಡನ ಒಂದಿನ ಮೊದಲೇ ತಂದಿಟ್ಕೋಬೇಕು. ಬೆಳಗ್ಗೆ 5:20ರಿಂದ 6:30ರ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಮೈಗೆಲ್ಲ ಎಣ್ಣೆ ಹಚ್ಕೋಬೇಕು. ಸೂರ್ಯೋದಯ ಆದಮೇಲೆ ಸ್ನಾನ ಮಾಡಬೇಕು. ಏಕೆಂದರೆ ಸೂರ್ಯನ ಎಳೆ ಕಿರಣಗಳು ಮೈ ಮೇಲೆ ಬೀಳಬೇಕು. ಎಣ್ಣೆ ಹಚ್ಕೊಳ್ಳೋದಕ್ಕಿಂತ ಮೊದಲು ಬ್ರಷ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ಕೂತ್ಕೋಬೇಕು. ಒಂದು ಮಣೆನ ಹಾಕಿ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೋಬೇಕು. ಆನಂತರ ಮೊದಲು ನೆತ್ತಿಗೆ ಎಣ್ಣೆ ಹಾಕಬೇಕು. ಆಮೇಲೆ ಕೈಗಳಿಗೆ, ಕಾಲುಗಳಿಗೆ, ಬೆನ್ನಿಗೆ, ಮುಖಕ್ಕೆ ಈ ರೀತಿ ಮೈ ಪೂರ್ತಿಯಾಗಿ ಎಣ್ಣೆನ ಹಚ್ಕೋಬೇಕು. ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆಯನ್ನು ಉಪಯೋಗಿಸ್ಬೇಕು. ಹಾಗೆ ಎಣ್ಣೆಯೆಲ್ಲ ಹಚ್ಚಿ ಆದಮೇಲೆ ಉತ್ತರಾಣಿ ಗಿಡನ ತಗೊಂಡು ಎಡಗೈಯಲ್ಲಿ ಇಟ್ಕೊಂಡು ತಲೆಯಿಂದ ಕಾಲು ತನಕ 3 ಸಲ ಅದನ್ನು ಸುತ್ತಿ ಹೊರಗಡೆ ಹಾಕಬೇಕು. ಇದರಿಂದ ದೃಷ್ಟಿ ನಿವಾರಣೆ ಆಗತ್ತೆ. ಗಂಡು ಮಕ್ಕಳಿಗೆ ಈ ರೀತಿ ಮಾಡಬೇಕು. ಇನ್ನು ಹೆಣ್ಣು ಮಕ್ಕಳು, ಚಿಕ್ಕ ಮಕ್ಳಿಗೂ ಕೂಡ ಇದೇ ರೀತಿಯೇ ಮಾಡ್ಬೋದು. ಆದರೆ ಹೆಣ್ಣು ಮಕ್ಕಳಿಗೆ ಎಣ್ಣೆನ ಹಚ್ಚುವಾಗ ಅದರೊಳಗಡೆ ಒಂದೇ ಒಂದು ಚಿಟಿಕೆ ಅರಿಶಿನ ಪುಡಿನ ಹಾಕ್ಕೊಂಡು ಆಮೇಲೆ ಮೈಗೆಲ್ಲ ಎಣ್ಣೆನ ಹಚ್ಕೋಬೋದು. ಮತ್ತು ಹೆಣ್ಣು ಮಕ್ಳಿಗೂ ಕೂಡ ಇದೇ ರೀತಿ ಈ ಉತ್ತರಾಣಿ ಗಿಡದಿಂದ 3 ಸಲ ನೀವಳಿಸಿ ದೃಷ್ಟಿನ ತೆಗೆದು ಅದನ್ನು ಹೊರಗಡೆ ಹಾಕಬೇಕು. ಚಿಕ್ಕವರು ದೊಡ್ಡವರು ಎಲ್ಲರೂ ಒಟ್ಟಿಗೆನೇ ಕೂತ್ಕೊಂಡು ಎಣ್ಣೆ ಹಚ್ಕೊಂಡು ಒಟ್ಟಿಗೆ ಎಲ್ರಿಗೂ ದೃಷ್ಟಿ ತೆಗಿಬೋದಂದರೆ ಹೌದು, ಆ ರೀತಿ ಕೂಡ ಮಾಡಬಹುದು. ಅಥವಾ ಒಬ್ಬೊಬ್ಬರಿಗೆ ಸಪ್ರೇಟಾಗಿ ಕೂಡ ಮಾಡ್ಕೋಬಹುದು. ಸೂರ್ಯನ ಎಳೆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಓಡಾಡಿ ಆನಂತರ ಬಿಸಿ ನೀರಿನಲ್ಲಿ ಸ್ನಾನ ಮಾಡಬಹುದು. ನರಕ ಚತುರ್ದಶಿಯ ದಿನ ಯಾರೆಲ್ಲ ಅಭ್ಯಂಗ ಸ್ನಾನ ಅಂದರೆ ಎಣ್ಣೆ ಸ್ನಾನವನ್ನು ಮಾಡ್ತಾರೋ ಅವರಿಗೆ ನರಕದ ಬಾಧೆ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಪ್ಪದೆ ಆಚರಣೆ ಮಾಡಿ. ಸ್ನಾನ ಆದಮೇಲೆ ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ದೇವರ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಈ ದಿನ ವಿಶೇಷವಾಗಿ ನರಕ ಚತುರ್ದಶಿಯ ದಿನ ಯಮದೇವನನ್ನ ಪ್ರಾರ್ಥನೆ ಮಾಡಬೇಕು. ಯಾವಾಗಲೂ ಅಷ್ಟೇ, ಅದರಲ್ಲೂ ಈ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡೋದು ತುಂಬ ಒಳ್ಳೆಯದು. ಅದನ್ನು ಈ ದಿನದಿಂದ ನೀವು ಪ್ರಾರಂಭ ಮಾಡಬಹುದು. ಸ್ನಾನ ಆಗಿ ಹೊಸ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡಾದ್ಮೇಲೆ ಹೊರಗಡೆ ಬಂದು ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ಹಾಗೆ ದಕ್ಷಿಣಕ್ಕೆ ತಿರುಗಿ, ಅಂದರೆ ದಕ್ಷಿಣಾಭಿಮುಖವಾಗಿ ನಿಂತ್ಕೊಂಡು ಯಮಧರ್ಮರಾಯನನ್ನು ಕೂಡ ನೆನೆಸ್ಕೊಂಡು ನಮಸ್ಕಾರ ಮಾಡಬೇಕು. ಅಲ್ಲದೆ ತ್ರಯೋದಶಿ ದಿನ ಯಾರಾದರೂ ಯಮದೀಪಾರಾಧನೆ ಮಾಡೋದಕ್ಕೆ ಆಗಲಿಲ್ಲ ಅಂತಂದರೆ ಅಂಥವ್ರು ನರಕ ಚತುರ್ದಶಿಯ ದಿನ ಯಮದೀಪಾರಾಧನೆನ ಮಾಡಬಹುದು. ತುಳಸಿ ಗಿಡದ ಮುಂದೆ ಕೂಡ ದೀಪನ ಹಚ್ಬೋದು. ಅಂದ್ರೆ ದಕ್ಷಿಣಾಭಿಮುಖವಾಗಿ ದೀಪ ಹಚ್ಚಬೇಕು. ಸಂಜೆ 3:40ರ ನಂತರ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆಗೆ ನೀವು ಸಿದ್ಧತೆಯನ್ನ ಮಾಡ್ಕೋಬಹುದು. ಈಗಾಗಲೇ ಪೂಜೆ ಸಮಯ ಆಗಿರಲಿ, ಪೂಜಾ ವಿಧಾನ ಆಗಿರಲಿ, ಪ್ರತಿಯೊಂದನ್ನು ಕೂಡ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹೊಸಬ್ರು ಆ ವಿಡಿಯೋಗಳು ನೋಡಿಲ್ಲ ಅಂದರೆ ನೀವು ನೋಡಬಹುದು. ನರಕ ಚತುರ್ದಶಿ ದಿನನೇ ಎಣ್ಣೆ ಸ್ನಾನ ಅಥವಾ ಅಭ್ಯಂಗ ಸ್ನಾನವನ್ನು ಯಾಕೆ ಮಾಡಬೇಕು ಅನ್ನುವಂಥ ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ ಕೇಳಿ. ನರಕಾಸುರ ತನ್ನ ಶಕ್ತಿಯಿಂದ ದೇವತೆಗಳು ಮತ್ತು ಋಷಿಗಳ ಜೊತೆಗೆ ಯುದ್ಧ ಮಾಡಿ 16,000 ಗೋಪಿಕೆಯರನ್ನ ಒತ್ತೆಯಾಳಾಗಿ ಬಂಧಿಸಿ ಕರ್ಕೊಂಡು ಬಂದಿಟ್ಟಿರ್ತಾನೆ. ಇದರಿಂದ ನರಕಾಸುರನು ಮಹಿಳೆಯ ಕೈಯಲ್ಲಿ ಸಾಯುವ ಶಾಪವನ್ನು ಕೂಡ ಅವನು ಪಡ್ಕೊಂಡಿರ್ತಾನೆ. ಆದ್ರಿಂದ ಭಗವಾನ್ ಕೃಷ್ಣ ತನ್ನ ಹೆಂಡತಿ ಸತ್ಯಭಾಮೆಯ ಸಹಾಯದಿಂದ ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ನರಕಾಸುರನನ್ನ ಕೊಂದು 16,000 ಗೋಪಿಕೆಯರನ್ನ ಸೆರೆಯಿಂದ ರಕ್ಷಿಸ್ತಾರೆ. ಈ ಕಾರಣಕ್ಕಾಗಿ ನರಕ ಚತುರ್ದಶಿಯನ್ನ ನರಕಾಸುರನ ವಿರುದ್ಧ ಕೃಷ್ಣನ ವಿಜಯದ ದಿನ ಅಂತ ಹೇಳಿ ಆಚರಣೆ ಮಾಡಲಾಗತ್ತೆ. ಸಂಜೆ ಲಕ್ಷ್ಮೀ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ದೀಪಾವಳಿ ಅಮಾವಾಸ್ಯೆ ದಿನ ತುಂಬಾ ವಿಶೇಷ ಅಂದ್ರೆ ಧನಲಕ್ಷ್ಮಿ ಪೂಜೆ. ಧನಲಕ್ಷ್ಮಿ ಪೂಜೆಗೆ ವಿಶೇಷವಾದ ಮಹತ್ವನೇ ಇದೆ. ಲಕ್ಷ್ಮೀ ಸಂಪತ್ತಿನ ಅಧಿದೇವತೆ ಅಷ್ಟೇ ಅಲ್ಲ, ಜೀವನದಲ್ಲಿ ಸುಖ ಸಮೃದ್ಧಿಗೆ ಕಾರಣ ಆಗುವಂತ ಎಲ್ಲವನ್ನ ಈ ದೇವಿ ಕೊಡ್ತಾರೆ. ಹಾಗಾಗಿ ಲಕ್ಷ್ಮೀ ದೇವಿಯನ್ನ ಅಷ್ಟಲಕ್ಷ್ಮಿಯರ ರೂಪದಲ್ಲಿ ಪೂಜೆ ಮಾಡಲಾಗತ್ತೆ. ಮರೀದೆ ಈ ದಿನ ಲಕ್ಷ್ಮೀ ಪೂಜೆಯನ್ನ ಮಾಡುವಾಗ ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆಯನ್ನ ಮಾಡಿ, ತುಂಬಾನೇ ಒಳ್ಳೆಯದು. ಅಥವಾ ಬೆಲ್ಲದ ದೀಪಾರಾಧನೆ ಕೂಡ ಮಾಡಬಹುದು. ಸೋಮವಾರ ಆಗಿರೋದ್ರಿಂದ ಬೆಲ್ಲದ ದೀಪಾರಾಧನೆ ಕೂಡ ತುಂಬಾನೇ ವಿಶೇಷ. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಲಕ್ಷ್ಮಿಯನ್ನ ಕೂರಿಸಿಲ್ಲ, ಅವರು ಇವತ್ತು ಲಕ್ಷ್ಮಿಯನ್ನ ಇಟ್ಟು ಪೂಜೆ ಮಾಡಬಹುದು. ಮತ್ತೆ ವ್ಯಾಪಾರ ಸ್ಥಳಗಳಲ್ಲಿ, ಅಂಗಡಿಗಳಲ್ಲೂ ಕೂಡ ಈ ದಿನ ಲಕ್ಷ್ಮೀ ಪೂಜೆಯನ್ನ ಮಾಡಬಹುದು. ದೀಪಾವಳಿ ಹಬ್ಬ ಅಂದ್ರೇನೆ ದೀಪಗಳ ಹಬ್ಬ. ಅದರಲ್ಲೂ ದೇವರ ಪೂಜೆಗಳಲ್ಲಿ ನಾವು ಮಾಡುವಂಥ ದೀಪಾರಾಧನೆಯಿಂದ ಸಕಲ ದೋಷಗಳು ಕೂಡ ನಿವಾರಣೆ ಆಗ್ಬಿಡತ್ತೆ. ಈ ದಿನ ನಾವು ಹಚ್ಚುವಂಥ ಒಂದೊಂದು ದೀಪಕ್ಕೂ ಕೂಡ ಒಂದೊಂದು ಮಹತ್ವ ಇದೆ. ಹಾಗಾಗಿ ತಪ್ಪದೆ ಈ ದಿನ ಬೆಲ್ಲದ ದೀಪಾರಾಧನೆ ಅಥವಾ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನ ಮಾಡಿ. ಮನೆಯಲ್ಲೇ ಮಾಡಬಹುದು. ನೀವು ಮನೆಯಲ್ಲಿ ಅಥವಾ ನೀವು ವ್ಯಾಪಾರ ಸ್ಥಳಗಳಲ್ಲಿ ಎಲ್ಲಿ ಲಕ್ಷ್ಮೀ ಪೂಜೆ, ಧನಲಕ್ಷ್ಮೀ ಪೂಜೆಯನ್ನ ಮಾಡ್ತೀರೋ ಅಲ್ಲಿ ಈ ದೀಪಾರಾಧನೆಯನ್ನ ಮಾಡಬೇಕು. ಎಣ್ಣೆ ಸ್ನಾನ ಮತ್ತೆ ದೀಪಾರಾಧನೆ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ರಿ ಅಲ್ವಾ? ಎಲ್ಲರೂ ಕೂಡ ಸಡಗರ ಸಂಭ್ರಮದಿಂದ ಈ ದೀಪಾವಳಿ ಹಬ್ಬನ ಆಚರಣೆ ಮಾಡಿ. ಪಟಾಕಿ ಹೊಡೆಯುವಂಥ ಮಕ್ಕಳು ದಯವಿಟ್ಟು ಹುಷಾರಾಗಿ ಎಚ್ಚರಿಕೆಯಿಂದ ಪಟಾಕಿಯನ್ನ ಹೊಡೀರಿ. ಹಬ್ಬ ಪ್ರತಿ ವರ್ಷ ಬಂದೇ ಬರುತ್ತೆ. ಆದರೆ ಏನಾದರೂ ಅನಾಹುತ ಆದರೆ ಅದನ್ನು ಸರಿ ಮಾಡ್ಕೊಳ್ಳೋದು ತುಂಬ ಕಷ್ಟ. ಹಾಗಾಗಿ ಎಚ್ಚರಿಕೆಯಿಂದ ಪಟಾಕಿ ಹೊಡೀರಿ. ಪ್ರೀತಿಯ ಸ್ನೇಹಿತರೆ, ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?